ಈ ದಿನ ಏನು ನಮ್ಮ ಸಂದೇಶ್ ನಾಗರಾಜಣ್ಣನವರ ಎಂಬತ್ತನೇ ಹುಟ್ಟುಹಬ್ಬದ ದಿನ ಅವರಿಗೆ ಶುಭಾಶಯಗಳನ್ನ ಕೋರ್ತಾ, ಇವತ್ತೇನು ಸಾವಿರಾರು ಜನಕ್ಕೆ ಒಂದು ಅನ್ನದಾನ ಮಾಡೋದಿರಲಿ, ಸಮಾಜ ಸೇವೆ ಮಾಡೋದಿರಲಿ, ಬಟ್ಟೆ ಕೊಡೋದಾಗ್ಲಿ, ಈ ಥರದ ಸಮಾಜ ಸೇವೆಯನ್ನ ಅವರು ತುಂಬಾ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅಂತ ವ್ಯಕ್ತಿ ಇನ್ನ ನೂರಾರು ವರ್ಷ ಬದುಕಿಲಿ ಅಂತ ನಮ್ಮ ಎಲ್ಲರದು ಪ್ರೀತಿನ, ನಮ್ಮ ಆಯಸ್ನ ಅವ್ರಿಗೆ ಕೊಟ್ಟು ಇನ್ನೂ ನೂರಾರು ವರ್ಷ ಬದುಕಿಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಂತ ಇದೀವಿ. ಸಂದೇಶ್ ನಾಗರಾಜಣ್ಣ ಅವರ ಹುಟ್ಟುಹಬ್ಬದ ಪ- ಅಂಗವಾಗಿ ಏನ್ ಮೂವತ್ತೊಂದನೇ ತಾರೀಕು ನಾವು ವಿಜೃಂಭಣೆಯಿಂದ ಮೈಸೂರಲ್ಲಿ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಇದ್ರ ಉದ್ದೇಶ ಇಷ್ಟೇ, ಇಂಥ ಒಬ್ಬ ಮಹಾನ್ ವ್ಯಕ್ತಿ ಇನ್ನ ನೂರಾರು ಕಾಲ ಇದ್ರೆ ನಮ್ಮಂತ ಯುವಕರಿಗೆ ಒಂದು ಆಶಾಕಿರಣವಾಗಿರ್ತಾರಂತ ಹೇಳಿ ನಾವೆಲ್ಲರೂ ಸೇರಿ ಪಕ್ಷ ಭೇದವನ್ನ ಮರೆತು, ಜಾತಿ ಭೇದವನ್ನ ಮರೆತು ಎಲ್ಲರನ್ನೂ ಒಗ್ಗಟ್ಟಾಗಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹಬ್ಬಕ್ಕೆ ಪಾಲ್ಗೊಳ್ಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಂತ ಇದೀವಿ.